ಈ ಸರ್ಕಾರ ರೈತರ ಬದುಕಿನ ಜೊತೆಗೆ ಮರಣ ಶಾಸನವನ್ನ ಮಾಡುವಂತಹ ಕ್ರಮಗಳನ್ನ ಇದು ತಗೊಳ್ತಾ ಇದೆ. ರೈತರ ಬದುಕಿನ ಜೊತೆಗೆ ಈ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ. ದೆಹಲಿಯವರೆಗೆ ಹೋಗಿ ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿ ಬಿಂಬಿಸಿದ್ರು. ಆ ನಂತರದಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ಕೊಟ್ಟಿದ್ದೇನು? ಕೇಂದ್ರ ಸರ್ಕಾರ ಕೊಟ್ಟಂತಹ NDRF ಹಣವನ್ನ ಕೇವಲ 33 ಲಕ್ಷ ರೈತರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಆದರೆ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ, ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳು ಇರುವಂತದ್ದು 54 ಲಕ್ಷ. ಇವರು ಕೊಟ್ಟಿದ್ದು ಕೇವಲ 33 ಲಕ್ಷ ಜನರಿಗೆ. ಅಂದ್ರೆ ಇನ್ನೂ 21 ಲಕ್ಷ ರೈತರು ಇವರೇನು ಬರ ಪರಿಹಾರವನ್ನ ಕೊಡ್ತಾ ಇದ್ದಾರೆ, ಅದರಿಂದ ಸಂಪೂರ್ಣವಾಗಿ ವಂಚಿತರಾಗಿದ್ದಾರೆ. ರಾಜ್ಯ ಸರ್ಕಾರ ಈ ರಾಜ್ಯದ ರೈತರಿಗೆ ಉತ್ತರ ಕೊಡಬೇಕು. ಇನ್ನು ಉಳಿದಂತಹ 21 ಲಕ್ಷ ರೈತರು ನಿಮಗೆ ಏನು ಅನ್ಯಾಯ ಮಾಡಿದ್ರು, ಅವರಿಗೆ ಯಾಕೆ ಬರ ಪರಿಹಾರವನ್ನ ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಎರಡನೇದಾಗಿ, ರಾಜ್ಯ ಸರ್ಕಾರ NDRF ಹಣವನ್ನ ಮಾತ್ರ ರೈತರಿಗೆ ಮುಟ್ಟಿಸ್ತು ಬಿಟ್ರೆ ಈ ಸರ್ಕಾರದ ಯೋಗ್ಯತೆಗೆ ಇಂತಹ ಭೀಕರವಾದಂತಹ ಬರಗಾಲ ಬಂದಿದ್ರೂ ಕೂಡ ರಾಜ್ಯ ಸರ್ಕಾರದ ಹಣ ಒಂದೇ ಒಂದು ರೂಪಾಯಿ ಕೊಡ್ಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾವ ಮುಖವನ್ನ ಇಟ್ಕೊಂಡು ನೀವು ರೈತರ ಮುಂದೆ ಹೋಗ್ತೀರಿ? ಇದು ರೈತರ ಪರವಾದಂತಹ ಸರ್ಕಾರ ಅಂತ ಹೇಳಿ ಯಾವ ದೃಷ್ಟಿಕೋನದಿಂದ ನಾವು ಹೇಳಲಿಕ್ಕೆ ಸಾಧ್ಯ? ಒಂದು ರೂಪಾಯಿ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಇವರು ಕೊಟ್ಟಿಲ್ಲ. ಇಲ್ಲಿನವರೆಗೆ ಏನ್ ಹಂಚಿಕೆ ಮಾಡ್ತಾ ಇದ್ದಾರೆ, ಕೇಂದ್ರದಿಂದ ಬಂದ ಹಣವನ್ನ ಮಾತ್ರ ಹಂಚಿಕೆ ಮಾಡ್ತಾ ಇದ್ದಾರೆ ಬಿಟ್ರೆ ಇವರಿಂದ ಒಂದೇ ರೂಪಾಯಿ ಇಲ್ಲ. ಬಾಯಿ ಬಿಟ್ರೆ ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ ಮುಖ್ಯಮಂತ್ರಿಗಳು. ಬರ ಅನ್ನುವಂಥದ್ದು, ಡ್ರಾಟ್ ಅನ್ನುವಂಥದ್ದು ಡ್ರಾಟ್ ಮ್ಯಾನೇಜ್ಮೆಂಟ್ ಕಾನ್ಕರೆಂಟ್ ಲೀಸ್ಟ್ ನಲ್ಲಿ ಬರುತ್ತೆ, ಸಂವಿಧಾನದ ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ. ಕೇಂದ್ರ ಸರ್ಕಾರಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಅಥವಾ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಇದೆ. ಹಾಗಿದ್ರೆ ಈ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು ಇದೆ ಇಲ್ಲಿ? ಒಟ್ಟು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ, ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಇದ್ದಾಗ ಬಿಜೆಪಿ ಸರ್ಕಾರ ಎನ್ಡಿಆರ್ಎಫ್ಗೆ ಪೂರಕವಾಗಿ ರಾಜ್ಯದ ಬೊಕ್ಕಸದಿಂದ ಹಣವನ್ನ ಬಿಡುಗಡೆ ಮಾಡಿದ್ದೇವೆ. ದಾಖಲೆ ಇದೆ, ಇದೇ ಸರ್ಕಾರದಲ್ಲೇ ದಾಖಲೆ ಇದೆ. ಮಳೆಯಾಶ್ರಿತ ಬೆಳೆಗೆ ಎನ್ಡಿಆರ್ಎಫ್ ಮಾರ್ಗಸೂಚಿ 6,800 ಇದ್ದಾಗ ನಾವು ಕೊಟ್ಟಿದ್ದು 13,600 ರೂಪಾಯಿ ಆಲ್ರೆಡಿ ಕೊಟ್ಟಿದ್ದೀವಿ. ನಿಮಗೇನ್ ಧಾಡಿಯಾಗಿದೆ ಕೊಡ್ಲಿಕ್ಕೆ? ನೀರಾವರಿ ಬೆಳೆಗೆ 13,500 ರೂಪಾಯಿ ಇದ್ದಾಗ, ಮಾರ್ಗಸೂಚಿ ದರ 13,500 ರೂಪಾಯಿ ಇದ್ದಾಗ ನಾವು ಅದಕ್ಕೆ ಹೆಚ್ಚುವರಿಯಾಗಿ 11,500 ರೂಪಾಯಿಯನ್ನ ಸೇರಿಸಿ 25,000 ರೂಪಾಯಿಗಳನ್ನ ಇದೇ ರೈತರಿಗೆ ನಾವು ಕೊಟ್ಟಿದ್ದೇವೆ. ನಿಮಗೆ ಏನು ಗರ ಬಡ್ದಿದೆ ಕೊಡ್ಲಿಕ್ಕೆ? ಬಹುವಾರ್ಷಿಕ ಬೆಳೆಗೆ ಎನ್ಡಿಆರ್ಎಫ್ ಮಾರ್ಗಸೂಚಿ ಪ್ರಕಾರ 18,000 ಇದ್ದಾಗ ಅದಕ್ಕೆ 10,000ವನ್ನ ಸೇರಿಸಿ 28,000 ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಇದೇ ರಾಜ್ಯದ ರೈತರಿಗೆ ಬಿಜೆಪಿ ಸರ್ಕಾರ ಕೊಟ್ಟಿದೆ. ಈ ಸರ್ಕಾರದ ಕೈಯನ್ನ ಕಟ್ ಹಾಕಿದವ್ರು ಯಾರು? ನಿಮಗೆ ಕೊಡ್ಲಿಕ್ಕೆ ಆಗಿರೋ ತೊಂದರೆ ಏನು? ಬಾಯಿ ಬಿಟ್ರೆ ದೊಡ್ಡದಾಗಿ ಭಾಷಣ ಮಾಡುವಂತಹ ಮುಖ್ಯಮಂತ್ರಿಗಳು ನೀವು ಈ ಆಡಳಿತವನ್ನ ರೈತರ ಪರವಾದಂತಹ ಆಡಳಿತ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ?